ಕರ್ನಾಟಕ ರಾಜ್ಯಕ್ಕೆ 1956ರಿಂದ ಅನ್ಯಾಯ ಆಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಹಳೆ ಮೈಸೂರನ್ನು ಎರಡು ಭಾಗ ಮಾಡಿಬಿಟ್ರು 56ರಲ್ಲಿ. ರಾಜ್ಯದ ಪುನರ್ವಿಂಗಡಣಾ ನೀತಿ ಪ್ರಕಾರ ಕರ್ನಾಟಕ ನಮ್ಮ ಹಳೆ ಮೈಸೂರಿನಲ್ಲಿದ್ದಂಥ ಫಲವತ್ತಾದಂಥ ಹೆಚ್ಚು ಆದಾಯ ಬರುವಂಥ ಕೊಂಗು ನಾಡು ಅಂತ ನಾವೇನು ಕರಿತೀವಿ, ಸೇಲಮು, ಕೊಯಮತ್ತೂರು ಅದೆಲ್ಲ ಗಂಗರ ಕಾಲದಿಂದ ನಮ್ಮ ವಶದಲ್ಲೇ ಇತ್ತು. 56ರಲ್ಲಿ ಕೆಲವು ರಾಜಕಾರಣಿಗಳು ರಾಜಕೀಯ ಮಾಡಿಬಿಟ್ಟು ಆ ಭಾಗವನ್ನು ತಮಿಳುನಾಡು ಕೊಟ್ಟರು. ಅಂದರೆ ಅರ್ಧ ಭಾಗವನ್ನು ಕರ್ನಾಟಕ ಹಳೆ ಮೈಸೂರಿನಿಂದ ಕಿತ್ಕೊಂಡ್ರು. ಈಗ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಿಲ್ಲ, ಅದರಲ್ಲೂ ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿ ಆಗಿಲ್ಲ ಅಂತೇಳಿ 371J ಪ್ರಕಾರ ಒಂದು ಕಾನೂನನ್ನು ತಂದಿದ್ದಾರೆ. ಸಂತೋಷ, ಸ್ವಾಗತಿಸ್ತೀವಿ. ಆದರೆ ಆ 371J ಅನ್ನೋ ಕಾನೂನು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ಅನ್ವಯ ಆಗಬೇಕೇ ವಿನಃ ಹಳೆ ಮೈಸೂರಿಗೆ ಆಗೋದು ಬಹಳ ದೊಡ್ಡ ತಪ್ಪು. ಹಳೆ ಮೈಸೂರು, ಅದರಲ್ಲೂ ವಿಶೇಷವಾಗಿ ಬೆಂಗಳೂರು, ಮೈಸೂರು ಸ್ಥಳೀಯ ಸಂಘ ಸಂಸ್ಥೆಗಳಲ್ಲೂ ಕೂಡ ಸೇರಿಸ್ತಾ ಇದ್ದಾರೆ. BBMPಗೂ ಹೈದರಾಬಾದ್ ಕರ್ನಾಟಕಕ್ಕೆ ಆಗಿರೋ ಅನ್ಯಾಯಕ್ಕೂ ಏನು ಸಂಬಂಧ? ಮೈಸೂರು ಮಹಾನಗರ ಪಾಲಿಕೆಗೂ ಹೈದರಾಬಾದ್ ಕರ್ನಾಟಕ ಹಿಂದುಳಿದಿರೋದಕ್ಕೂ ಏನು ಸಂಬಂಧ? ಬೆಸ್ಕಾಂಗೂ ಹೈದರಾಬಾದ್ ಕರ್ನಾಟಕ ಹಿಂದುಳಿದಿರೋದಕ್ಕೂ ಏನು ಸಂಬಂಧ? ರಾಜ್ಯ ಮಟ್ಟದಲ್ಲಿ ಏನೇನು ಹುದ್ದೆಗಳಿದ್ದಾವೆ ಅದರಲ್ಲಿ ಹೈದರಾಬಾದ್ ಕರ್ನಾಟಕಕ್ಕೆ 8% ಕೊಡಬೇಕು, 371J ಪ್ರಕಾರ ಕೊಟ್ಕೊಳ್ಳಿ. ಎಲ್ಲ ಸ್ಥಳೀಯವಾಗಿ ಎಲ್ಲ ಬಂದ್ಬಿಟ್ಟು ನನ್ನ ಮನೆಗೆ ಯಾರಾದರೂ ಒಬ್ಬ ಬಡವ ಬಂದರೆ ನಾನೊಂದು ಊಟ ಹಾಕ್ಬೋದು. ಸಂಪೂರ್ಣ ನಿನ್ನ ಮನೆ ಬೀಗನೇ ನನಗೆ ಕೊಡು ಅಂದ್ರೆ ಕೊಡೋಕ್ಕಾಗುತ್ತಾ? ಮತ್ತೆ ಮೊದಲಿಂದನೂ ನಾವು ಒಂದು ಪ್ರತಿಪಾದನೆ ಮಾಡ್ತಿದ್ವಿ, ಹೈದರಾಬಾದ್ ಕರ್ನಾಟಕ ಹಿಂದುಳಿಯೋದಕ್ಕೆ ಹಳೆ ಮೈಸೂರಿನ ಜನ ಯಾರೂ ಕಾರಣ ಬರಲ್ಲ. ಅವರನ್ನು ಆಳ್ವಿಕೆ ಮಾಡಿದಂಥ ನಿಜಾಮ ಕಾರಣ, ಅಥವಾ ಅವರ ಮುಂದಾಳತ್ವ ವಹಿಸ್ಕೊಂಡಿದ್ದಂಥ ರಾಜಕಾರಣಿಗಳು ಕಾರಣ, ಅಥವಾ ಅಲ್ಲಿನ ಜನರೂ ಕಾರಣ. ಅವರ ಹಕ್ಕುಗಳನ್ನು ಅವ್ರು ಕೇಳಬೇಕಿತ್ತು. ನಾವು ಹಳೆ ಮೈಸೂರಿನ ಜನ, ನಾವು ಮೈಸೂರು ಮಹಾರಾಜರ ಹತ್ರ ನಮ್ಗೆ ಏನೇನು ಬೇಕೆಲ್ಲ ಕೇಳಿದ್ವಿ. ಡ್ಯಾಮ್ ಕಟ್ಕೊಡಿ ಅಂದ್ವಿ, ರೋಡ್ ಮಾಡಿ ಅಂದ್ವಿ, ಅಲ್ಲಿ ಬಂದ್ಬಿಟ್ಟು ಕಾಲುವೆಗಳನ್ನ ಮಾಡಿ ಅಂತ ಹೇಳಿದ್ವಿ, ವಾಣಿಜ್ಯ ಕಾರ್ಖಾನೆಗಳನ್ನ ತೆಗೀರಿ ಅಂದ್ವಿ. ನಾವು ಹೇಳ್ದಂತೆ ಅವ್ರು ನಡ್ಕೊಂಡ್ರು. ಈ ಹೈದರಾಬಾದ್ ಕರ್ನಾಟಕ ಜನ ಅವಾಗೆಲ್ಲ ಏನ್ ಮಾಡ್ತಿದ್ರು? ಅವ್ರು ಯಾಕೆ ಕೇಳಲಿಲ್ಲ? ಹಿಂದುಳಿಯೋದಕ್ಕೆ ನೀರಾವರಿ, ಆಮೇಲೆ ಅವ್ರಿಗೆ ಅತಿ ಹೆಚ್ಚು ನೀರಾವರಿ ಪ್ರದೇಶ ಅವರಲ್ಲಿದೆ. ನನ್ನ ಒಂದು ಅಧ್ಯಯನದ ಪ್ರಕಾರ ಉತ್ತರ ಕರ್ನಾಟಕದಲ್ಲಿ, ದಕ್ಷಿಣ ಕರ್ನಾಟಕ, ಉತ್ತರ ಕರ್ನಾಟಕ ಅಂದ್ರೆ 3000 TMC ನೀರು, ನೋಟ್ ಮಾಡಿ ಹೇಳ್ತೀನಿ, 3000 TMC ಮಳೆಯಾಧಾರಿತ ನೀರು ಉತ್ತರ ಕರ್ನಾಟಕದಲ್ಲಿ ಹರಿತಾ ಇದೆ. ನಮ್ಮ ಹಳೆ ಮೈಸೂರಿನಲ್ಲಿ ಹರಿಯೋದೇ ಕೇವಲ 800 TMC ನೀರು. ಅದ್ರಲ್ಲಿ ಅರ್ಧ ತಮಿಳುನಾಡು ಕೊಡ್ತೀವಿ, ಇನ್ನಷ್ಟು ನಾವಿಟ್ಕೊಂತೀವಿ. 800 TMC ನೀರವರು ಕರ್ನಾಟಕ ರಾಜ್ಯಕ್ಕೆ 65% ಆದಾಯ ಕಟ್ತಾ ಇದ್ದೀವಿ. ಈ 3000 TMC ನೀರು ಬಳಸ್ಕೊಂಡಂತ ಉತ್ತರ ಕರ್ನಾಟಕದವ್ರು ಏನ್ ಮಾಡ್ತಿದಾರೆ ಆ ನೀರನ್ನ? ಅದ್ರ ಬಗ್ಗೆ ಒಂದು ಶ್ವೇತಪತ್ರ ಹೊರಡಿಸ್ಬೇಕು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದವರು. ಆ ನೀರೆಲ್ಲ ಏನಾಗ್ತಿದೆ? ಆ ನೀರಿಂದ ಸಂಪತ್ತು ಉತ್ಪಾದನೆ ಆಗ್ತಾ ಇಲ್ವಾ? ಕೃಷಿ ಬೆಳೆ ಬರ್ತಾ ಇಲ್ವಾ? ಸೊ ಈ ಎಲ್ಲ ವಿಷಯಗಳನ್ನ ನಾವು ಇವತ್ತು ಸರ್ಕಾರದ ಮುಂದೆ ಇಡ್ತಾ ಇದೀವಿ. ದಯವಿಟ್ಟು ಸರ್ಕಾರ ನ್ಯಾಯವನ್ನು ಕೊಡಬೇಕು.
ರಾಜ್ಯ ಮಟ್ಟದ ಹುದ್ದೆಗಳು ಏನಿದಾವೆ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳಿಗೂ ಹೈದರಾಬಾದ್ ಕರ್ನಾಟಕದ ಅತೃಪ್ತ ವ್ಯಕ್ತಿಗಳನ್ನ ಕಳಿಸ್ಲಿ. ಬರೀ ಹಳೆ ಮೈಸೂರಿಗೆ ತುಂಬೋದಿದೆಯಲ್ಲ, ಎಲ್ಲ ಒಂದ್ ಕಡೆ ಊಟ ಸಿಗುತ್ತೆ ಅಂದ್ಬಿಟ್ಟು ಎಲ್ಲ ಅಲ್ಲೇ ಬಂದ್ಬಿಟ್ರೆ ಎಷ್ಟು ಜನಕ್ಕೆ ನಾವು ಊಟ ಕೊಡೋದಕ್ಕೆ ಸಾಧ್ಯ? ಮತ್ತೆ ಇಲ್ಲಿನ ಅಧಿಕಾರಿಗಳು ಏನಾಗಬೇಕು, ಇಲ್ಲಿನ ಪದವೀಧರರು ಏನಾಗಬೇಕು, ಓದ್ ಬಂದಂತ ವಿದ್ಯಾರ್ಥಿಗಳು ಎಲ್ಲಿ ಹೋಗ್ಬೇಕು? ಒಟ್ಟು 12-13 ಹಳೆ ಮೈಸೂರಿನ ಜಿಲ್ಲೆಯ ಎಲ್ಲಾ ಜನಾಂಗದವ್ರಿಗೂ ಅನ್ಯಾಯ ಆಗ್ತಿದೆ 371J ಇಂದ. ಅದು SC ST ಇರ್ಬೋದು, ಮುಂದೆ ಹಿಂದುಳಿದ ವರ್ಗ ಇರ್ಬೋದು, ಅಥವಾ ಸಾಮಾನ್ಯ ವರ್ಗ ಇರ್ಬೋದು, ಎಲ್ಲ ವರ್ಗದವ್ರಿಗೂ ಈ ಜನರಿಂದ ಹೊಡೆತ ಬೀಳ್ತಿದೆ. ಇನ್ನೊಂದು ಮಾತಾಡಿ ನಾನು ಮಾತು ಮುಗಿಸ್ಬಿಡ್ತೀನಿ. ನಮ್ಮಲ್ಲಿ ಒಂದು ಗಾದೆ ಮಾತಿದೆ, ಆಗಿಷ್ಟುಂಡೆ ಈಗಿಷ್ಟುಂಡೆ ನಾನೆಷ್ಟುಂಡೆ ರೋಗಿಷ್ಟ ಅಂತ. ಅಂದ್ರೆ ಆವಾಗ ಸ್ವಲ್ಪ ತಿಂದೆ, ಈಗ ಸ್ವಲ್ಪ ತಿಂದೆ, ನಾನೇನ್ ಮಹಾ ತಿಂದೆ, ನಾನು ರೋಗಿಷ್ಟ, ನನ್ಗೆ ಊಟನೇ ಸೇರಲ್ಲ ಅಂದ್ಬಿಟ್ಟು ಎಲ್ಲ ರೋಗಿನೇ ತಿಂತಾನಂತೆ. ಹಾಗೆ ಹೈದರಾಬಾದ್ ಕರ್ನಾಟಕದವರು ಅಲ್ಲಿನೂ ತಗೊಂತಾರೆ, ಇಲ್ಲಿನೂ ತಗೊಂತಾರೆ, ಜೊತೆಗೆ ಇಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲೂ ತಗೊಂತಾರೆ. ಅಂದ್ರೆ ಇನ್ನೆಷ್ಟು ಆಗಿದ್ರೆ ಇಲ್ಲಿರೋರು ಎಲ್ಲೋಗ್ಬೇಕು? ಹೀಗಾಗಿ ಈ ಕಾರಣಕ್ಕೋಸ್ಕರ ಪದೇ ಪದೇ ಹೇಳ್ತೀವಿ, ಒಂದು ನೀತಿ, ನೇಮಕಾತಿ ನೀತಿಯನ್ನು ತಗೊಂಬನ್ನಿ. 1 ಲಕ್ಷ ಉದ್ಯೋಗವನ್ನ ನೀವು ಸರ್ಕಾರ ನೇಮಿಸ್ಕೊಂಡ್ರೆ 8% ಅಂದ್ರೆ 8,000 ಹುದ್ದೆಗಳನ್ನ ಆ ಜನರು ಕೊಡ್ಬೇಕು, ಕೊಡಿ. ಆ 8,000 ಜನರನ್ನ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಿಗೆ ಹಂಚಿ. ಬೆಂಗಳೂರಿಗೆ ಕರ್ಕೊಂಡ್ಬರ್ಬೇಡಿ, ಮೈಸೂರಿಗೆ ಕರ್ಕೊಂಡ್ಬರ್ಬೇಡಿ. ಆ 8,000 ಜನ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಕಡೆ ಹಂಚ್ಕೊಂಡು ಹೋಗ್ಲಿ, ಎಲ್ರಿಗೂ ಅವ್ರ ಹೊರೆ ತಲುಪ್ಲಿ, ಅಥವಾ ಎಲ್ಲರಿಂದ ಲಾಭ ಅವ್ರು ಪಡ್ಕೊಳ್ಳಿ. ಎಲ್ರಿಗೂ ಬೆಂಗಳೂರು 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 ಅಂತ ತಂದಿಲ್ಲಿ ತೋರಿಸ್ಬಿಟ್ರೆ, ಇಲ್ಲಿ ತುಂಬಿಸ್ಬಿಟ್ರೆ ಬೆಂಗಳೂರಿನಲ್ಲಿ ಇವತ್ತು ಪರಿಸ್ಥಿತಿ ಏನಾಗಿದೆ? ಮೊನ್ನೆ ಒಬ್ರು ಜಡ್ಜು ಅವರ ಸ್ಟಾಫ್ಗೆ ಒಂದು ನೋಟಿಸ್ ಕೊಟ್ಟಿದ್ದಾರೆ. ಏನು, ಅವನು SSLCನೋ ಡಿಗ್ರಿನೋ ಮಾಡ್ಕೊಂಡು ಕೆಲ್ಸಕ್ಕೆ ಸೇರಿದ್ದಾನಂತೆ. ಅವನ ಹೆಸರನ್ನ ಕನ್ನಡದಲ್ಲಿ ಬರೆಯೋಕ್ಕೂ ಗೊತ್ತಿಲ್ಲ, ಇಂಗ್ಲೀಷಲ್ಲಿ ಬರೆಯೋಕ್ಕೂ ಗೊತ್ತಿಲ್ಲ, ಹಿಂದಿಯಲ್ಲಿ ಬರೆಯೋಕ್ಕೂ ಗೊತ್ತಿಲ್ಲ. ಇದು ಜಡ್ಜು ನೋಡಿರೋದು, ಅಲ್ಲಪ್ಪ ನಿನ್ನ ಹೆಸರನ್ನ 3 ಭಾಷೆಯಲ್ಲಿ ಯಾವ ಭಾಷೆನಲ್ಲೂ ಬರೆಯೋಕೆ ಗೊತ್ತಿಲ್ಲ, ನೀನ್ ಹೆಂಗಪ್ಪ SLC pass ಮಾಡ್ಕೊಂಡ್ ಬಂದೆ ಅಂತ ಒಂದು ನೋಟಿಸ್ ಕೊಟ್ಟಿದ್ದಾರೆ. ಅದನ್ನು ಕೂಡ ನಾನು ನೋಡಿದ್ದೆ. ಅಂದ್ರೆ ಏನು ಗೊತ್ತಿಲ್ಲದೆ ಇರೋರು ಅದು ಹೇಗೋ ಸರ್ಟಿಫಿಕೇಟ್ ತಂದ್ಬಿಡ್ತಾರೆ. ಅಂದ್ರೆ ಎಲ್ಲರೂ ಕಳ್ಳರು ಅಂತ ನಾನು ಹೇಳ್ತಾ ಇಲ್ಲ, ಕೆಲವರು ಆ ಇರುವಂತ ಲೂಪ್ ಹೋಲನ್ನ ಬಳಸ್ಕೊಂಡು ಇಲ್ಲೆಲ್ಲ ನುಗ್ಗುತ್ತಾ ಇದ್ದಾರೆ. ಅಂತ ಅಕ್ಷರ ಗೊತ್ತಿಲ್ಲದೆ ಇರೋರ್ನೆಲ್ಲ ತಂದು ಸರ್ಕಾರದ ಇಲಾಖೆಗಳಲ್ಲಿ ಸೇರಿಸ್ಬಿಟ್ರೆ ನಾಳೆ ಕೆಲಸ ಹೇಗೆ ನಡೆಯುತ್ತೆ? ಈ ಎಲ್ಲ ಸಮಸ್ಯೆಗಳ ಬಗ್ಗೆ ಗಮನ ಹರಿಸ್ಬೇಕು ಅಂದ್ರೆ ಸರ್ಕಾರ ಇದ್ರ ಬಗ್ಗೆ ಒಂದು ಶ್ವೇತಪತ್ರ ಹೊರಡಿಸ್ಬೇಕು. ಅವ್ರಿಗೆ ನ್ಯಾಯ ಕೊಡ್ಲಿ, ಬೇಡ ಅನ್ನಲ್ಲ. ಅವ್ರಿಗೆ ಡ್ಯಾಮ್ಗಳು ಕಟ್ಕೊಡ್ಲಿ, ಅವ್ರಿಗೆ ಕಾರ್ಖಾನೆಗಳನ್ನ ಅಲ್ಲಿ ಇದು ಮಾಡ್ಲಿ, ಉದ್ಯೋಗ ಸೃಷ್ಟಿ ಮಾಡ್ಲಿ, ಶಿಕ್ಷಣ ಸಂಸ್ಥೆಗಳನ್ನ ತೆಗೀಲಿ, ಯೂನಿವರ್ಸಿಟಿಗಳನ್ನ ತೆಗೀಲಿ, ಸರ್ಕಾರಿ ಕಚೇರಿಗಳನ್ನ ಬೇಕಾದ್ರೆ ಅಲ್ಲಿ ವರ್ಗಾವಣೆ ಮಾಡ್ಲಿ. ಆ ಮೂಲಕ ಆ ಗಾಯಕ್ಕೆ ಪರಿಹಾರ ಕಂಡ್ಕೋಬೇಕೇ ವಿನಃ ಎಲ್ಲರನ್ನು ತಂದು ಹಳೆ ಮೈಸೂರಿಗೆ, ವಿಶೇಷವಾಗಿ ಬೆಂಗಳೂರು ಮೈಸೂರಿಗೆ ತುಂಬೋದ್ರಿಂದ ಈ ಸಮಸ್ಯೆ ಬಗೆಹರಲ್ಲ ಅಂತೇಳಿ ನಾನು ವಾದವನ್ನು ಮಂಡಿಸ್ತಾ ಇದ್ದೀನಿ.